ಮಾವಿನ ಗಿಡ, ಅಂಜೂರ, ವಾಟರ್ ಆಪಲ್, ನೇರಳೆ ಹಣ್ಣಿನ ಗಿಡ, ಸುಮಾರು ಒಂದು 10 ಜಾತಿ, 10 ರಿಂದ 15 ಜಾತಿ ಎಲ್ಲಾ ತರದ ಎರಡು ಸಸಿ ತರಿಸಿ.
ಹಾಂ. ಗಿಡ. ಹಾಂ,
ಇದನ್ನು ಸಣ್ಣ ಸಸಿಯಲ್ಲಿ ನಿಮಗೆ ಕಾಯಿ ಬಿಡುತ್ತೆ ಅಂತ ಹೇಳಿ ಕೊಟ್ಟಿದ್ದ ಅವನು.
ಹಾಂ ಸರ್.
ನೋಡ್ಬೋದು ನೀವು, ಹೆಚ್ಚು ಕಮ್ಮಿ ಬಡ್ಡೆ ನೋಡಿ ಎಷ್ಟು ದೊಡ್ಡದಾಗಿದೆ.
ಹಾಂ ಹಾಂ
ಒಂದು ಕಾಯಿ ಇಲ್ಲ, ಒಂದ್ ಏನು ಇಲ್ಲ. ಇವೆಲ್ಲಾನು ಮೋಸ ಆಗ್ತಾರೆ ಜನಗಳು. ಅಲ್ಲೊಂದ್ ಜಾಯಿಂಟಿಗೆ ಒಂದ್ ಕೊಯ್ದ್ಬಿಟ್ಟು ಸುಮ್ಮನೆ ಒಂದು ಟೇಪ್ ಸುತ್ತಿರ್ತಾರೆ, ಒಂದು ಪ್ಲಾಸ್ಟಿಕ್ ದಾರ ಸುತ್ತಿರ್ತಾರೆ.
ಹಾಂ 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 ಸರ್. ಹಾಂ ಹಾಂ ಹಾಂ
ಕಸಿ ಗಿಡ ಇದು, ಪ್ಲಾಸ್ಟಿಕ್ ತೆಗಿಬೇಡಿ, ಕಸಿ ಹಾಳಾಗ್ಬಿಟ್ರೆ ಗಿಡ ಇದೆ. ತೆಂಗಿನ ಗಿಡ ಹಾಕೋರು ನಾಟಿ ಗಿಡ ಜಾಸ್ತಿ ಪ್ರಿಫರ್ ಮಾಡಿ ಅಂತ ಹೇಳ್ತೀನಿ.
ಹಾಂ
ಇಲ್ಲ ಈ ರೀತಿ ಗಿಡ ತಗೊಳ್ಳೋದಾದ್ರೆ ಜೆನ್ಯೂನ್ ಆಗಿ ಮಾರೋರು ಇರ್ತಾರೆ.
ಹಾಂ
ಆ ನರ್ಸರಿಗಳು ಹುಡುಕೊಳ್ಳಿ, ಎಲ್ಲಿರುತ್ತೆ ಅಂತ ನೀವು ಅದನ್ನ ನೋಡ್ಕೊಳ್ಳಿ. ಈಗ ತೋಟಗಳು ಮಾಡಿದ್ಮೇಲೆ ಜನಗಳು ತೋಟದಲ್ಲಿ ಹಣ್ಣಿನ ಗಿಡಗಳು ಹಾಕಬೇಕು ಅನ್ನೋದೊಂದು ಆಸೆ.
ಹಾಂ ಹಾಂ
ಅದೇ ತರ ನಾನು ಏನ್ ಮಾಡಿದೆ, ಹಣ್ಣಿನ ಗಿಡಗಳು ಹಾಕಬೇಕು ಅಂತ ಹೇಳಿ ನಮ್ಮ ಮನೇಲಿ ನಮ್ಮ ಅಪ್ಪ ಅವರೆಲ್ಲ ಅನ್ಕೊಂಡ್ರು. ಅವಾಗ ಈ ಬೀದಿ ಮೇಲೆ ಮಾರ್ಕೊಂಬಂದ್ರು ಕೆಲವರು ಜನ.
ಹಾಂ
ನಾವೇ ಹಣ್ಣು ಫೋಟೋಗಳು ತೋರ್ಸೋದು, ಹಣ್ಣಿನ ಫೋಟೋಗಳು, ಈ ತರ ಒಳ್ಳೊಳ್ಳೆ ಹಣ್ಣುಗಳು ಮಾತ್ರ ಚೆನ್ನಾಗಿರೋಂಥ ಫೋಟೋಗಳು ತೋರ್ಸೋದು.
ಹಾಂ
ಈ ತರ ಬಿಡೋ ಹಣ್ಣುಗಳು ಗಿಡಗಳಿದಾವೆ, ಈ ತರದವೆ ಈ ತರದವೆ ಅಂತೇಳಿ ನಮ್ಮ ಅಪ್ಪ ಅವರಿಗೆಲ್ಲ ಹೇಳಿ ಅವ್ರನ್ನೊಂಥರ ಅಟ್ರಾಕ್ಷನ್ ಮಾಡಿ ಫೋಟೋ ತೋರಿಸಿ, ಅಟ್ರಾಕ್ಷನ್ ಮಾಡಿಸಿ ಗಿಡಗಳು ಸಿಗ್ತವೆ, ಒಳ್ಳೆ ಗಿಡಗಳು, ಕಸಿ ಗಿಡಗಳು ಅಂತ ಸುಳ್ಳು ಹೇಳ್ಬಿಟ್ಟು ಮೋಸ ಮಾಡಿ ನಮ್ಮ ಮನೆ ಅಡ್ವಾನ್ಸ್ ತಗೊಂಡೋದ್ರು.
ಹಾಂ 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 ಹಾಂ
ಅವಾಗ ನಮಗೂ ಅಷ್ಟೊಂದು ನಾಲೆಡ್ಜ್ ಇರ್ಲಿಲ್ಲ ಹಣ್ಣಿನ ಗಿಡಗಳು ಎಲ್ಲೆಲ್ಲಿ ಸಿಗ್ತವೆ ಏನು ಅಂತ. ಈಗ ಒಳ್ಳೆ ಹಣ್ಣಿನ ಗಿಡಗಳು, ಆಮೇಲೆ ಅವ್ರು ದುಡ್ಡು ಇಸ್ಕೊಂಡೋದ್ರು, ಹಣ್ಣಿನ ಗಿಡಗಳನ್ನ ತಂದು ಕೊಟ್ರು, ಎಲ್ಲ ಕಸಿ ಗಿಡಗಳು ಅಂತ ಹೇಳ್ಬೋದು. ಇದೊಂದು ನೋಡಿ ನೀವು, ಇದು ಮಲ್ಗೋವಾ ಅಂತ ಹೇಳಿ ತಂದು ಕೊಟ್ರು. ಇದು ಹೆಚ್ಚು ಕಮ್ಮಿ ಒಂದು 4 ವರ್ಷ ಆಗಿದೆ ಈ ಗಿಡ ಹಾಕಿ.
ಹಾಂ
ಈ ವರ್ಷ ಫ್ಲವರಿಂಗ್ ಆಗಿದೆ. ಆಗ ಒಂದ್ ವರ್ಷಕ್ಕೆ ಫ್ಲವರಿಂಗ್ ಆಗಿ ಹೂ ಬಿಡುತ್ತೆ ಅಂತ ಹೇಳಿದ್ದ.
ಹಾಂ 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 ಹಾಂ
ಅದ್ರಲ್ಲಿ ಇದು ಒಂದು ಗಿಡ ಮಾತ್ರ ಒಂಚೂರು ಫ್ಲವರಿಂಗ್ ಆಗಿದೆ.
ಹಾಂ
ಇಲ್ಲೊಂದು ಕಾಯಿ ಕೂಡ ಸೆಟ್ ಆಗಿದೆ, ನೋಡ್ಬೋದು ನೀವು. ಇದು ಒಂದು ಗಿಡ ಬಿಟ್ಟು ಸೆಟ್ಟಿಂಗ್ ಆಗಿರೋದು ಬಿಟ್ರೆ ನಿಮ್ಗೆ ಮುಂದೆ ತೋರಿಸ್ತಾ ಹೋಗ್ತೀನಿ ನಾನು.
ಹಾಂ
ಮಾವಿನ ಗಿಡ, ಅಂಜೂರ, ವಾಟರ್ ಆಪಲ್ಲು, ನೇರಳೆ ಹಣ್ಣಿನ ಗಿಡ, ಸುಮಾರು ಒಂದು 10 ಜಾತಿ, 10 ರಿಂದ 15 ಜಾತಿ ಎಲ್ಲಾ ತರದ ಎರಡೆರಡು ಸಸಿ ತರಿಸಿದ್ದೆ.
ಹಾಂ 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 ಹಾಂ
ಅದ್ರಲ್ಲಿ ನೋಡಿ ಇದೊಂದು ಪಾಸ್ ಆಗಿದೆ ಅಂತ ಹೇಳ್ಬೋದು. ಅದು 4 ವರ್ಷ ಆಯ್ತು, ಇದೊಂದು ಪಾಸ್ ಆಗಿದೆ.
ಹಾಂ
4 ವರ್ಷ ಆದ್ರೂ ಹೂ ಬಿಟ್ಟು ಕಾಯಿ ಬಿಟ್ಟಿದೆ.
ಹಾಂ ಹಾಂ ಹಾಂ
ನಿಮ್ಗೆ ಇಲ್ಲಿ ಬಂದು ತೋರಿಸ್ತೀನಿ ಮುಂದೆ ಹಂಗೆ. ಅಂಜೂರದ ಗಿಡ ಇದು.
ಹಾಂ ಸರ್.
ಇದು ನೀವಿಲ್ಲಿ ನೋಡ್ತಾ ಇದೀರಲ್ಲ, ಇದು ಅಂಜೂರದ ಗಿಡ.
ಹಾಂ ಹಾಂ
ಇದನ್ನು ಸಣ್ಣ ಸಸಿಲೇ ನಿಮ್ಗೆ ಕಾಯಿ ಬಿಡುತ್ತೆ ಅಂತ ಹೇಳಿ ಕೊಟ್ಟಿದ್ದ ಅವನು.
ಹಾಂ ಸರ್.
ನೋಡ್ಬೋದು ನೀವು, ಹೆಚ್ಚು ಕಮ್ಮಿ ಬಡ್ಡೆ ನೋಡಿ ಎಷ್ಟು ದೊಡ್ಡದಾಗಿದೆ.
ಹಾಂ ಹಾಂ
ಒಂದು ಕಾಯಿ ಇಲ್ಲ, ಒಂದ್ ಏನು ಇಲ್ಲ. ಇವೆಲ್ಲಾನು ಮೋಸ ಆಗ್ತಾರೆ ಜನಗಳು.
ಹಾಂ ಹಾಂ
ಅದರಿಂದ ನೀವು ಹಣ್ಣಿನ ಸಸಿಗಳು ತಗೋಬೇಕು ಅಂದ್ರೆ ಜೆನ್ಯೂನ್ ಆಗಿರೋ ನರ್ಸರಿಗಳು ತುಂಬಾ ಇದೆ.
ಹಾಂ ಸರ್.
ಅಲ್ಲಿ ಹೋಗಿ ಫ್ರೂಟಿಂಗ್ ಗಿಡದ ಪ್ಯಾಕೆಟ್ ಅಲ್ಲೇ ಫ್ರೂಟಿಂಗ್ ಆಗಿರೋ ಹಣ್ಣುಗಳು ಗಿಡಗಳು ಸಿಗ್ತವೆ.
ಹಾಂ ಸರ್.
ಆ ತರ ತಗೊಂಬಂದ್ ಹಾಕಿ ನೋಡಿ. ಇದನ್ನ ಹಾಕಿ 4 ವರ್ಷ ಆಯ್ತು. ಇದನ್ನ ಕಡಿಯೋದು, ಹಂಗೆ ಉಳಿಸ್ಕೊಳ್ಳೋದು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದು ಫ್ರೂಟಿಂಗ್ ಇಲ್ಲ, ಒಂದು ಫ್ಲವರಿಂಗ್ ಇಲ್ಲ. ಗಿಡ ಮಾತ್ರ ದೊಡ್ಡ ರಾಕ್ಷಸ ಬೆಳೆದಂಗ್ ಬೆಳೆದಿದೆ.
ಕಸಿ ಗಿಡ ಅಲ್ಲ ಇದು, ಯಾವ್ದೋ ಬೀಜದ ಗಿಡ ಮಾಡಿ ಹಾಕಿರ್ತಾರೆ, ಸುಮ್ನೆ ಕಸಿ ಗಿಡ ಅಂತ ಹೇಳಿ ಮಾರೋದು.
ಹಾ ಹಾ. ಅಲ್ಲ ಸರ್, ಇವಾಗ ಕಸಿ ಗಿಡ ಅಂದ್ರೆ ಅದನ್ನ ನಾವು ಏನು ಗುರ್ತಿಸ್ಕೊಳಕ್ ಆಗಲ್ವಾ ಅಲ್ಲಿ ತಾಣಬೇಕಾದ್ರೆ?
ಕಸಿ ಗಿಡಗಳು ಅಂದ್ರೆ ಮಾಡಿರ್ತಾರೆ, ಕಸಿಗೆ ಮಾಡ್ತಾರೆ, ಏನ್ ಮಾಡಿರ್ತಾರೆ, ಅಲ್ಲೊಂದ್ ಜಾಯಿಂಟಿಗೆ ಒಂದ್ ಕೊಯ್ದ್ಬಿಟ್ಟು ಸುಮ್ನೆ ಒಂದು ಟೇಪ್ ಸುತ್ತಿರ್ತಾರೆ, ಒಂದು ಪ್ಲಾಸ್ಟಿಕ್ ದಾರ ಸುತ್ತಿರ್ತಾರೆ.
ಹಾ ಹಾ ಹಾ. ಹಾ ಸರ್. ಹಾ
ಕಸಿ ಗಿಡ ಇದು, ಪ್ಲಾಸ್ಟಿಕ್ ತೆಗಿಬೇಡಿ, ಕಸಿ ಹಾಳಾಗ್ಬಿಟ್ರೆ ಗಿಡ ಡ್ಯಾಮೇಜ್ ಆಗ್ಬಿಡುತ್ತೆ ಅಂತ ಸುಮ್ನೆ ಒಂದೇ ಗಿಡಕ್ಕೆ ಒಂದ್ ಚೂರು ಸ್ಕ್ರಾಚ್ ಮಾಡಿ ಒಂದ್ ದಿವ್ಸ ಸುತ್ತಿ, ನಮಗ್ ನೋಡಿರಲ್ಲ, ನಮ್ಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ, ಓ ದಾರ ಸುತ್ತಿಯಾರಲ್ಲ ಇದು ಬೇರೆ ಗಿಡ, ಇದು ಕಸಿ ಗಿಡ ಅಂತೇಳಿ ನಾವು ಸುಮ್ನೆ ಮೈಂಡಲ್ಲಿ ತಿಳ್ಕೊಳ್ತೀವಿ.
ಹಾ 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 ಹಾ. ಕಸಿ. ಹಾ ಹಾ.
ನೋಡಿ ಈ ಗಿಡನೂ ಯಾವ್ದು ಫ್ಲವರಿಂಗ್ ಇಲ್ಲ.
ಹಾ ಸರ್.
ಹಂಗೆ ಇಲ್ಲೂ ಬಂದ್ ನೋಡಿ, ಇಲ್ಲೂ ಒಂದು ಅಂಜೂರದ ಗಿಡ ಇದೆ
ಹಾ ಸರ್.
ನೋಡ್ರಿ, ಇದ್ರಲ್ಲೂ ಯಾವ್ದೇ ತರ ಫ್ರೂಟಿಂಗ್ ಇಲ್ಲ, ಏನಿಲ್ಲ, ಸುಮ್ನೆ ಬೆಳ್ಕೊಂಡಿದೆ ಗಿಡ.
ಹಾ ಹಾ.
ಅದು ಗಿಡದಲ್ಲೇ ಬಿಡೋದಲ್ಲ, ಇದು ಬಡ್ಡೆಲ್ಲೇ ಬಿಡೋದು ಇದು.
ಹಾ ಸರ್. ಹಾ ಸರ್.
ಈ ಅಂಜೂರ ಗಿಡದ ಸ್ಪೆಷಾಲಿಟಿ ಏನಂದ್ರೆ ಗಿಡ ತುದಿಗಳಲ್ಲಿ ಏನು ಬಿಡಲ್ಲ, ಹಣ್ಣು ಬಿಟ್ರೆ ಈ ಜಾಗದಲ್ಲೇ ಬಿಡೋದು ಇದು. ಮರದ ಕಾಂಡಗಳು ಎಲ್ಲೆಲ್ಲಿದೆ ಅಲ್ಲಿ ಮಾತ್ರ ಹಣ್ಣು ಬಿಡುತ್ತೆ.
ಹಾ ಹಾ ಹಾ
ಈ ತರ ಜಾಗಗಳಲ್ಲಿ, ಈ ತರ ಜಾಗಗಳಲ್ಲಿ ಬಿಡುತ್ತೆ. ಇದು ಹಣ್ಣು ಬಿಡುತ್ತೆ, ಆದ್ರೆ ಇನ್ನು ಬಹಳ ದಿವಸ ಹೋಗ್ಬೇಕು.
ಹಾ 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 ಹಾ
ಇದು ಬೀಜ ಸಸಿ ಆಗಿರೋದ್ರಿಂದ ಬಿಡುತ್ತೆ, ಒಂದು 8 ರಿಂದ 10 ವರ್ಷ ತಗೊಳುತ್ತೆ. ತಗೊಂಡ್ಮೇಲೆ ಬಿಡುತ್ತೆ ಅಂತ ಅನ್ಕೊಂಡಿದೀನಿ, ನೋಡೋಣ.
ಹಾ
ಬಿಟ್ಕೊಂಡಿದೀನಿ, ಈಗ ಹಾಕಿರೋ ಗಿಡ ಕಡಿಯಕ್ ಮನ್ಸಿಲ್ಲ, ಹಾಗಾಗಿ ಬಿಟ್ಟಿದೀನಿ, ನೋಡೋಣ ಯಾವಾಗ ಹಣ್ಣು ಬಿಡುತ್ತೆ, ಬಿಟ್ಟಾಗ ತಿನ್ನೋಣ.
ಹಾ. <laughs>
ಇದು ವಾಟರ್ ಆಪಲ್ ಗಿಡ, ಇದು ಕೂಡ ಅವ್ರ ಹತ್ರನೇ ತಗೊಂಡಿದ್ದು. ಇದೂನು 3 ರಿಂದ 4 ವರ್ಷ ಆಯ್ತು.
ಹಾ ಸರ್.
ಹೋದ್ ವರ್ಷ ಒಂದು 4 ರಿಂದ 5 ಹಣ್ಣು ಬಿಟ್ಟಿದೆ. ಈ ವರ್ಷ ಸ್ವಲ್ಪ ಫ್ಲವರಿಂಗ್ ಆಗಿ ಒಂದೇ ಒಂದು ಗೊಂಚಲು ಫ್ರೂಟಿಂಗ್ ಆಗಿದೆ. ಬನ್ನಿ ತೋರಿಸ್ತೀನಿ, ನೋಡ್ಬೋದು ನೀವು.
ಅಲ್ಲ ಅಲ್ಲ ಆಗಿದೆ.
ಇದಿನ್ನು ಈಚು ಚೆನ್ನಾಗಿದೆ ಹಣ್ಣು, ತುಂಬಾ ಟೇಸ್ಟ್ ಆಗಿದೆ.
ಹಾ ಹಾ.
ರೆಡ್ ಕಲರ್ ಹಣ್ಣು ನೋಡ್ಬೋದು. ಇದೊಂದು ಹಣ್ಣು ಬಿಟ್ಟಿರೋದ್ರಿಂದ ಸ್ವಲ್ಪ ಖುಷಿಯಾಗಿದ್ದೀನಿ, ಮುಂದಿನ ವರ್ಷದಿಂದ ಸ್ವಲ್ಪ ಜಾಸ್ತಿ ಹಣ್ಣು ಬಿಡ್ಬೋದೇನೋ ತಿನ್ನೋಣ ಅಂತ.
ಹ್ಮ್ ಹ್ಮ್. ಹಾ ಸರ್, ಇವಾಗ ನಾವು ತುಂಬಾ ಗಿಡ ನೋಡಿದ್ವಿ, ಇದೊಂದು ಸಪೋರ್ಟ್ ಹಾಕಿದ್ವಿ, ಒಳ್ಳೆ ಈಲ್ಡ್ ಬಿಟ್ಟಿದೆ ಇದು.
ಇದು ಸಪೋಟ ಗಿಡನ ಅವ್ರ ಹತ್ರನೇ ತಗೊಂಡಿದ್ದು.
ಹಾ ಸರ್.
ಇದು ಸ್ವಲ್ಪ ಈಲ್ಡ್ ಬಿಟ್ಟಿದೆ, ಈ ಗಿಡ ಪಾಸ್ ಆಗಿದೆ.
ಹಾ ಹಾ.
ಆಮೇಲೆ ಈ ತೆಂಗಿನ ಗಿಡನ ನೋಡ್ಬೋದು, ಇದು ಒಂದ್ ವರ್ಷಕ್ಕೇನೆ ಕಾಯಿ ಬಿಡುತ್ತೆ.
ಹಾ ಸರ್. ಹಾ
ಥೈಲ್ಯಾಂಡ್ ವೆರೈಟಿ ತೆಂಗಿನ ಗಿಡ ಅಂತೇಳಿ ಅವರೇ ಕೊಟ್ಟಿದ್ದು ಇದ್ನು.
ಹಾ ಹಾ.
ಆದ್ರೆ ಇದೇನು ಗ್ರೋತೇ ಇಲ್ಲ.
ಹಾ ಸರ್.
ಇದಕ್ಕೂ ಎಲ್ಲದಕ್ಕಿಂತ ಜಾಸ್ತಿ ಪೋಷಣೆ ಮಾಡಿದೀನಿ, ಗೊಬ್ಬರ ಗಿಬ್ಬರ ಎಲ್ಲ ಹಾಕಿದೀನಿ, ಆದ್ರೂ ಏನ್ ಗ್ರೋತೆ ಬಂದಿಲ್ಲ.
ಹಾ ಹಾ. ಹಾ.
ಅಲ್ಲೇ 2 ರಿಂದ 3 ವರ್ಷ ಆಯ್ತು ಈ ತೆಂಗಿನ ಗಿಡಕ್ಕೂ.
ಹಾ
ಬೇರೆ ಮಾಮೂಲಿ ನಾಟಿ ತೆಂಗಿನ ಗಿಡಗಳನ್ನ ನೀವು ಆ ಕಡೆ ನೋಡ್ಬೋದು.
ಹಾ ಹಾ.
ಇವೆರಡು ಗಿಡ ಇದಾವಲ್ಲ, ಇವೆರಡು ನಾಟಿ ಗಿಡ ಅಂತ ಕೊಟ್ಟಿದ್ರು.
ಹಾ.
ಇವೆರಡು ನೋಡಿ ಹಿಂಗೆ ಇದೆ. ಆ ಕಡೆ ನಾಟಿ ಗಿಡಗಳು ನೋಡಿ ತುಂಬಾ ಚೆನ್ನಾಗಿ ಬಂದಿದೆ.
ಹಾ. ಹಾ.
ಅದೇ ತೆಂಗಿನ ಗಿಡ ಹಾಕೋರು ನಾಟಿ ಗಿಡನ ಜಾಸ್ತಿ ಪ್ರಿಫರ್ ಮಾಡಿ ಅಂತ ಹೇಳ್ತೀನಿ.
ಹಾ.
ಇಲ್ಲ ಈ ರೀತಿ ಗಿಡ ತಗೊಳ್ಳೋದಾದ್ರೆ ಜೆನ್ಯೂನ್ ಆಗಿ ಮಾರೋರು ಇರ್ತಾರೆ.
ಹಾ.
ಆ ನರ್ಸರಿಗಳು ಹುಡುಕೊಳ್ಳಿ, ಎಲ್ಲಿರುತ್ತೆ ಅಂತ ನೀವು ಅದನ್ನ ನೋಡ್ಕೊಳ್ಳಿ.
ಹಾ.
ಅವ್ರು ಯಾರ್ಯಾರಿಗೆ ಕೊಟ್ಟಿರ ನೋಡಿ ವಿಚಾರ ಮಾಡಿ, ಅವ್ರು ಅಲ್ಲಿ ಬೆಳೆದಿದ್ದು ಅವು ಪಾಸ್ ಆಗಿದ್ರೆ ನೀವು ಮಾಡ್ಬೇಕು ಅಂತಿದ್ರೆ ಈ ತರ ಗಿಡಗಳನ್ನ ನೀವು ಚಾಯ್ಸ್ ಮಾಡ್ಕೊಬಹುದು.
ಅದೇ ಅದೇ, ಸುಮ್ನೆ ಯಾರೋ ಹೇಳ್ತಾರೆ ಅನ್ನೋದು ಕೇಳ್ಬಿಟ್ರೆ ಸುಮ್ನೆ ಇದಾಗಲ್ಲ.
ಹೌದು
ಆಮೇಲೆ ನಾವು ಹಾಕಿ 4-5 ವರ್ಷ ಸುಮ್ನೆ ಪೋಷಣೆ ಮಾಡಿ.
ನೋಡಿ, ಈಗ ಗಿಡನ 3 ರಿಂದ 4 ವರ್ಷ ಆಯ್ತು ನಾನು ಹಾಕಿ.
ಹಾ
ಈ ಗಿಡನ ಕಡಿಯಕ್ಕೂ ಮನ್ಸಿಲ್ಲ.
ಹಾ ಹಾ.
ಈಗ ಇಲ್ಲಿ ಇನ್ನೊಂದ್ ಗಿಡ ತಂದ್ ಹಾಕಕ್ಕೂ ಬೇಜಾರು. ಈಗ ಇನ್ನೊಂದ್ ಗಿಡ ತಂದ್ ಹಾಕಿದ್ರೆ ಅದು ಬೆಳೆಯಲ್ಲ. ಇದನ್ ಕಡಿಯಕ್ಕೆ ಈಗ 2 ವರ್ಷಕ್ಕೆ ಇದಕ್ಕೆ ಎಷ್ಟೊಂದು ಪೋಷಣೆ ಮಾಡಿದೀನಿ, ನನ್ನ ಶ್ರಮ ಎಷ್ಟೊಂದು ಉಪಯೋಗಿಸಿದೀನಿ.
ಅದೇ ಅದೇ.
ಅದರಿಂದ ಗಿಡ ಬಿಟ್ಟಾಗ ಬಿಡ್ಲಿ, ಅಲ್ಲಿ ತನಕ ಗಿಡ ಇರುತ್ತೆ, ಪ್ರೊಟೆಕ್ಷನ್ ಆಗುತ್ತೆ ನನಗೆ, ವಿಂಡಿ ಪ್ರೊಟೆಕ್ಷನ್ ಆಗುತ್ತೆ ಅಂತ ಹೇಳ್ಕೊಂಡು ಬಿಟ್ಕೊಂಡಿದೀನಿ.
ಹಾ ಹಾ.
ನೋಡಿದ್ರ ಸ್ನೇಹಿತರೆ, ಇಷ್ಟೆಲ್ಲ ಎಷ್ಟು ಮಾಹಿತಿ ಇಟ್ಕೊಂಡಿದ್ದಾರೆ. ನೀವು ನೆಕ್ಸ್ಟ್ ಯಾವ್ದೇ ತೋಟ ಮಾಡಕ್ಕಾದ್ರೂ ಒಂದಿಬ್ರು ಮೂರ್ ಜನ ಕೇಳಿ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ವಿಶ್ವ ಸರ್ ಇಷ್ಟೆಲ್ಲ ನೋಡಿ ಮಾಡಿ ನಿಮಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ನೀವು ನೋಡಿ ಸಬ್ಸ್ಕ್ರೈಬ್.
farmer Belagere ಅಂತೇಳಿ ನಂದು ಯೂಟ್ಯೂಬ್ ಚಾನಲ್ ಇದೆ.
ಹಾ
ಅದರಲ್ಲೂ ಅಡಿಕೆ ಗಿಡದ್ದು, ಅಡಿಕೆ ತೋಟದ್ದು, ನನಗೆ ಗೊತ್ತಿರೋದನ್ನ ನಮ್ಮ ತೋಟದ ಮಾತ್ರ ವಿಡಿಯೋ ಮಾಡಿ ಬಿಟ್ಟಿದ್ದೀನಿ.
ಹಾ ಹಾ
ನೀವು ಬೇಕು ಅಂದ್ರೆ ಲಿಂಕ್ ಅವರ ಈ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಅದನ್ನ ನೋಡಿ ಅಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ಳಿ.
ಹಾ ಸರ್, ಇಷ್ಟೆಲ್ಲ ಮಾಹಿತಿ ಕೊಡೋದಕ್ಕೆ ತುಂಬಾ thanks sir ನಿಮಗೆ.
ಧನ್ಯವಾದಗಳು.